ಭಾಳ ಮಂದಿ ಡಾಕ್ಟ್ರಿಗೆ ಯಾಕೆ ರೊಕ್ಕ ಕೊಡಬೇಕು, ಡೈರೆಕ್ಟಾಗಿ ಗುಳಿಗೆ ಅಂಗಡಿ ಹೋದ್ರೆ ಸಿಗ್ತಾವಲ್ಲ ಅಂತೇಳಿ ಹೋಗ್ತಾರೆ. ಅವ್ರಿಗೆ ವಿಡಿಯೋ. ಅದ್ರ ಹೆಸರು ಕರೆಕ್ಟ್ ಐತಿಲ್ಲ ನೋಡ್ಕೊ. ನೋಡ್ಕೊಂಡ್ರೆ ಅದ್ರ ಕಂಟೆಂಟ್ ಎಲ್ಲ ನೋಡ್ಕೊ. ಯಾವ್ದ್ರ ಅಲರ್ಜಿ ಐತನ ಇದಕ್ಕೆ, ಇದ್ರೊಳಗೆ ಕಂಟೆಂಟ್ಸ್ ಇರ್ತಾವೆ ಇಲ್ಲಿ, ಇದಕ್ಕೆ ಯಾವ್ದ್ರ ಅಲರ್ಜಿ ಐತೆ ಅಂತ ನೋಡ್ಕೊಳ್ಳೋದು. ಅದು ಎಕ್ಸ್ಪೈರಿ ಡೇಟ್ ಕರೆಕ್ಟ್ ಐತಿಲ್ಲ ನೋಡ್ಕೊಳ್ಳೋದು, ಆಯಿತಾ? ಇಲ್ಲಿ ನೋಡಿ, ಶೆಡ್ಯೂಲ್ ಎಚ್ ಡ್ರಗ್ ಅಂತಿತ್ತಂದ್ರೆ ನೀವಾಗ ನೀವು ಸೆಲ್ಫ್ ಮೆಡಿಕೇಶನ್ ತೊಗೊಳಂಗಿಲ್ಲ. ಈ ಗುಳಿಗೆಗೆ ಐತಿ, ಈ ಗುಳಿಗೆಗಿಲ್ಲ. ಹಂಗಂದ್ರೆ ಇಂಥ ಗುಳಿಗೆಗೆ ನೀವು ಸೆಲ್ಫ್ ಮೆಡಿಕೇಶನ್ ತೊಗೋಬೋದು. ಆದ್ರೆ ಎಚ್ ಡ್ರಗ್ ಅಂತಿದ್ದಿದ್ದು, ಎಚ್ ಪ್ರಿಸ್ಕ್ರಿಪ್ಷನ್ ಡ್ರಗ್ ಅಂತಿದ್ದಿದ್ದು ತೊಗೊಳಂಗಿಲ್ಲ. ಇಯರ್ ಡ್ರಾಪ್ಸ್, ಐ ಡ್ರಾಪ್ಸ್ ಯಾವೇ ಬಂದು ಅಂದ್ರೆ ಅವನ್ನೆಲ್ಲಾನು ನೀವು ಇಲ್ಲಿ ಇನ್ಸ್ಟ್ರಕ್ಷನ್ ಓದಬೇಕು. ಒಂದು ಸತಿ ನೀವು ಅದನ್ನ ಓಪನ್ ಮಾಡಿದ್ರಂದ್ರೆ ಅದನ್ನು ಒಂದು ತಿಂಗಳ ತನಕ ಮಾತ್ರ ಯೂಸ್ ಮಾಡ್ಬೋದು. ಅದಕ್ಕೆ ಎಕ್ಸ್ಪೈರಿ ಡೇಟ್ ಅದು ಸಂಬಂಧ ಬೀಳಂಗಿಲ್ಲ. ಮನ್ಯಾಗಿನ ಸಣ್ಣ ಹುಡುಗರಿಗೆ ಔಷಧ ಕೊಟ್ಟಿರ್ತೀರಿ, ಕಮ್ಮಿ ಆಗ್ತಿರಲ್ಲ, ಯಾಕೆ? ಅದಕ್ಕೆ ಇನ್ಸ್ಟ್ರಕ್ಷನ್ಸನ್ನು ಓದಬೇಕು. Shake well before each use ಅಂದ್ರೆ ಅದರೊಳಗಿನ ಕಂಟೆಂಟ್ಸ್ ಎಲ್ಲ ಕೆಲಸ ಮಾಡ್ಬೇಕಂದ್ರೆ ಅದನ್ನು ನೀವು ಶೇಕ್ ಮಾಡಲೇಬೇಕು. ಆಮೇಲೆ ಅದನ್ನು ಎರಡು ಎಮ್ ಎಲ್, ಐದು ಎಮ್ ಎಲ್ ಕೊಡ್ಬೋದು. ಮತ್ತು ಇನ್ನೊಂದು ನೋಡ್ರಿ, ಇದನ್ನು ಡೈರೆಕ್ಟ್ ಸನ್ ಲೈಟ್ನಿಗೆ ಬೆಳಕು ಬೆಳಕು ಬೀಳಲ್ಲಿ ಇಡಂಗಿಲ್ಲ. ಇವನು ಹಾಗೆ ಬಿಸಿಲಾಗಿ ಇಡಬೇಡ್ರಿ. ಮುಂದಿನ ಸತಿ ಗುಳಿಗೆ ತೊಗೋಬೇಕು, ಇವೆಲ್ಲ ಚೆಕ್ ಮಾಡ್ತೀರಿಲ್ಲ? ಮನ್ಯಾಗ ಗುಳಿಗೆ ಯಾರು ತರ್ತಾರೆ ಅವ್ರಿಗೆ ಹೇಳ್ರಿ, ಹಂಗೆ ಶೇರ್ ಮಾಡಿರಿ.